ನೀವು ಅಂದ್ಕೋಬೋದು, ಬರೀ ಸೌಜನ್ಯ ಕೇಸು ಸೌಜನ್ಯ ಕೇಸು ಅಂತ. ಈ ಸೌಜನ್ಯ ಕೇಸಲ್ಲಿರ್ತಕ್ಕಂಥ ಅತ್ಯಾಚಾರಿಗಳು ಬಹಳ ಪ್ರಭಾವಿಗಳು ಇರುವುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಧರ್ಮಸ್ಥಳದ ಬೆಳ್ತಂಗಡಿಯವರು ಪೊಲೀಸ್ನವರ ಕಾರ್ಯವೈಖರಿ ಬಗ್ಗೆ ಇಡೀ ನಮ್ಮ ದೇಶಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರನೇ ಇಲ್ಲಿ ನ್ಯಾಯ ಸಿಕ್ಕರೆ, ಧರ್ಮಸ್ಥಳದಲ್ಲಿ ನ್ಯಾಯ ಸಿಕ್ಕರೆ ಎಲ್ಲಿ ಬೇಕಾದರೂ ನ್ಯಾಯ ಸಿಗುತ್ತೆ ಎಂಬುದನ್ನು ಮನಗೊಂಡು ನಾನು ಧರ್ಮಸ್ಥಳದ ಬಗ್ಗೆನೇ ವಿಡಿಯೋ ಮಾಡ್ತಕ್ಕಂಥದ್ದು. ಇದರಿಂದ ಎಷ್ಟು ಕೇಸ್ ಬೇಕಾದರೂ ನನ್ನ ಮೇಲೆ ಹಾಕಿ, ನಾನು ಬೇಜಾರಾಗುವುದಿಲ್ಲ. ಕೇಸಿಗೆ ನಾನು ಅಟೆಂಡ್ ಆಗ್ತೀನಿ. ಬಟ್ ನನಗೆ ಧರ್ಮಸ್ಥಳದಲ್ಲಿ ಏನೇ ಆಗಿಲ್ಲ ಅಂದರೆ ನನಗೆ ನೀವು ಯಾವುದೇ ಶಿಕ್ಷೆ ಕೊಟ್ಟರೂ ನಾನು ತಗೊಳ್ಳೋಕ್ಕೆ ರೆಡಿ. ಧರ್ಮಸ್ಥಳದ ಬಗ್ಗೆ ನನ್ನ ವೀಡಿಯೋಗಳು ಜಾಸ್ತಿ ಇರ್ತಕ್ಕಂಥದ್ದು. ನನ್ನ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಬರೀ ಧರ್ಮಸ್ಥಳದ ಕೇಸ್ ಮಾತ್ರ ಬರ್ತಕ್ಕಂಥದ್ದು. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, welcome to YouTube channel. ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಆರ್ಥಿಕವಾದ ಸ್ವಾಗತ. ನೋಡಿ, ಧರ್ಮಸ್ಥಳದಲ್ಲಿ ಒಂದು ಸುಂದರ ಫ್ಯಾಮಿಲಿಯ ಹುಡುಗಿ ಚೆನ್ನಪ್ಪ ಮತ್ತು ಕುಸುಮತಿ ಇವರ ಮುದ್ದಿನ ಕೂಸು ಸೌಜನ್ಯ ಎಂಬ ಹುಡುಗಿ 12 ವರ್ಷದ ಹಿಂದೆ ಕಾಲೇಜಿಗೆ ಹೋಗಿ ಕಾಲೇಜು ಮುಗಿಸ್ಕೊಂಡು ಅವಳು ಆವತ್ತಿನ ದಿನ ಹೊಸ ಅಕ್ಕಿ ಹಬ್ಬ ಇರುವುದರಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಹುಡುಗಿ. ಅವಳು ಅಪ್ಪಟ ಚಾಮುಂಡೇಶ್ವರಿಯ ಭಕ್ತೆ. ಅವಳನ್ನು ಸಂಜೆ 4, 4:30ಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಯಾರಂತ ಗೊತ್ತಿಲ್ಲ, ಇದುವರೆಗೂ ಕಂಡುಹಿಡಿಯೋಕ್ಕೆ ಆಗೇ ಇಲ್ಲ. CC camera ಸಮೇತ ಇತ್ತು. ಧರ್ಮಸ್ಥಳದ ನೇತ್ರಾವತಿ ಪಕ್ಕದಲ್ಲಿರ್ತಕ್ಕಂಥ ಪ್ರಕೃತಿ ಶಿಕ್ಷಾಲಯ ಎಂಬುವ ಪ್ಲೇಸಲ್ಲಿ ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಕಿಡ್ನಾಪ್ ಮಾಡ್ಕೊಂಡು ಹೋದಾದಮೇಲೆ ಆ ಹುಡುಗಿನ ಹೇಗೆ ಬೇಕೋ ಹಾಗೆ ಬಳಸ್ಕೊಂಡು ಅವಳನ್ನು ತಗೊಂಬಂದು ಬಿಸಾಕ್ತಾರೆ. ಎಲ್ಲಿ? ಪಾಂಗಳದ ಮಣ್ಣ ಸಂಕದಲ್ಲಿ ಬಿಸಾಕ್ತಾರೆ. ಅವರು ಹಿಂದೆ ಇದೇ ಥರನೇ ಕೆಲವು ಹುಡುಗಿಯರನ್ನು ಹೊತ್ತುಕೊಂಡೋಗಿ ಮಾಡಿ ಅದೇ ರೀತಿ ಮಾಡ್ತಕ್ಕಂಥದ್ದು. ಆದರೆ ಮಣ್ಣು ತುರುಕಿದಾರೋ ಬಿಟ್ಟಾರೋ ಗೊತ್ತಿಲ್ಲ. ಯಾಕಂದರೆ ಅವ್ರನ್ನ ತಗೊಂಬಂದು ನದಿ ಒಳಗೆ ಬಿಸಾಕ್ತಿದ್ರು. ಕೆಲವೊಂದು ಬಾಡಿಯನ್ನು ಅರಣ್ಯದಲ್ಲಿ ಆ್ಯಸಿಡ್ ಹಾಕಿ ಸುಟ್ಟು ಬೇರೆ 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 ಆ್ಯಂಗಲಲ್ಲಿ ಇಲ್ಲಾಂದರೆ ಹುಲ್ಲಾಕ್ತಕ್ಕಂಥದ್ದು ಈ ಕೆಲಸ ಮಾಡ್ತಾಯಿದ್ರು ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಈ ಹುಡುಗಿ ಕಾಣೆ, 4:30ಗೆ ಕಾಣೆ ಆಗಿರ್ತಕ್ಕಂಥ ಹುಡುಗಿ ಅವತ್ತಿನ ದಿನ ಇಡೀ ಊರು ಒಂದು 400, 500, 1000ಕ್ಕಿಂತ ಹೆಚ್ಚು ಜನರು ಹುಡುಕ್ತಾರೆ. ಅವ್ರ ಮಾವ ನನ್ನ ಮಾತಾಡ್ಸೋಗಿದ್ಲು ಇಷ್ಟೊತ್ತಿನಲ್ಲಿ ಅಂತ ಎಲ್ಲ ಹೇಳ್ತಾರೆ. ಅದರ ಆಧಾರದ ಮೇಲೆ ಈ ಹುಡುಗಿ ಈ ಪ್ಲೇಸ್ಗೆ ಬಂದಿದ್ದಾಳೆ ಅಂದರೆ ಮುಂದೆಲ್ಲೋ ಮಿಸ್ ಆಗಿರಬೇಕು ಅಂತೇಳಿ ಅಲ್ಲೆಲ್ಲ ಚೆಕ್ ಮಾಡ್ತಾರೆ. ಯಾವುದಾದ್ರೂ ಪ್ರಾಣಿ ಹೊತ್ಕೊಂಡು ಹೋಗಿದೆಯಾ, ಏನಾದರೂ ಮಾಡಿದೆಯೋ ಹಾಗೆ ಈಗ ಅಂತೇಳಿ ಎಲ್ಲ ಚೆಕ್ ಮಾಡ್ತಾರೆ. ಅಲ್ಲೆಲ್ಲಿ ಸಿಗೋದಿಲ್ಲ. ನೆಕ್ಸ್ಟ್ನೇ ದಿನ ಅಂದರೆ ಮರುದಿನ ಆ ಹುಡುಗಿಯ ಶವ ನೇತ್ರಾವತಿ ದಡದಲ್ಲಿ ಸಿಗುತ್ತೆ, ಒಂದು ಅರಣ್ಯ ಪ್ರದೇಶದಲ್ಲಿ ಸಿಗುತ್ತೆ. ಆ ಹುಡುಗಿ ಬಾಡಿಯನ್ನು ನೋಡಿದರೆ ಆ ಹುಡುಗಿ ಮೇಲ್ನೋಟಕ್ಕೆ ರೇಪ್ ಆಗಿದೆ ಅಂತ ಗೊತ್ತಾಗುತ್ತೆ. ಆ ಹುಡುಗಿಯ ಮೇಲೆ ಬಲಾತ್ಕಾರದಿಂದ ರೇಪ್ ಆಗಿದೆ ಎಂಬುದು ಗೊತ್ತಾಗುತ್ತೆ. ಆ ಹುಡುಗಿ ಪ್ರೈವೇಟ್ ಪಾರ್ಟ್ನಲ್ಲಿ 6 ಇಂಚು ಮಣ್ಣು ತುರುಕಿರ್ತಾರೆ. ಇದು ಧರ್ಮಸ್ಥಳದ ಕಾಮಂದರುಗಳು ಈ ರೀತಿ ಮಾಡಿರ್ತಕ್ಕಂಥದ್ದು. ಇದನ್ನು ಪೊಲೀಸರು ಬಂದವತ್ತು ಮಧ್ಯಾಹ್ನ ತನಿಖೆ ಮಾಡ್ತಾರೆ. ಪೊಲೀಸ್ ನಾಯಿಗಳು ಬರ್ತವೆ. ಅಲ್ಲಿಗೆ ನಾವು ಹೋಗಿದೆ ಆ ಕಡೆ ಹೋಗೋಕ್ಕಾಗೋದಿಲ್ಲ ಅಂತೇಳಿ ನಾಯಿಗಳು ವಾಪಸ್ ಕಳಿಸ್ತಾರೆ. FSL ತಜ್ಞರು ಅಲ್ಲಿ ಮಳೆ ಬಂದಿದೆ, ಏನು ಸಿಗಲ್ಲ ಅಂತ ಹೇಳಿ ಅವರು ವಾಪಸ್ ಹೋಗ್ತಾರೆ. ಸೋಕೋ ಟೀಮ್ನವರು ಕೂಡ ವಾಪಸ್ ಹೋಗ್ತಾರೆ. ಒಟ್ಟಿನಲ್ಲಿ ಯಾರು ತನಿಖೆಗೆ ಬರ್ತಾರೋ ಅವರೆಲ್ಲ ವಾಪಸ್ ಹೋಗ್ತಾರೆ. ಆದರೆ ಅವತ್ತಿನ ಐವಾಗಿರ್ತಕ್ಕಂಥ ಅಧಿಕಾರಿ ಸಂಜ್ಞೆಯನ್ನು ಇಟ್ಟುಕೊಂಡು ಗೋಲ್ಡನ್ ಅವರ್ಸ್ ಅಂತಾರಲ್ಲ, ಆ ಗೋಲ್ಡನ್ ಅವರ್ಸಲ್ಲಿ ಅವಳ ವೆಜ್ನಲ್ ಸ್ಲಾಬು ಮತ್ತೇನೋ ಫಿಂಗರ್ ಪ್ರಿಂಟ್ಸು ಎಲ್ಲ ಕಲೆಕ್ಟ್ ಮಾಡಿ ಏನಾದರೂ FSL ಕಳಿಸಿದರೆ, ಇನ್ನು ಟೈಮಲ್ಲಿ ಕಳಿಸಿದರೆ ಇಷ್ಟೊತ್ತಿಗೆ ಕೊಲೆಗಾರ ಯಾರು, ಅತ್ಯಾಚಾರಿ ಯಾರು, ಅತ್ಯಾಚಾರಿನ ಅತ್ಯಾಚಾರಿಗಳು ಒಬ್ಬನಿದ್ದಾನೋ, ಇಬ್ಬರಿದ್ದಾರೋ, ಮೂವರಿದ್ದಾರೋ, ನಾಲ್ಕು ಜನ ಇದ್ದಾರೋ, ಐದು ಜನ ಇದ್ದಾರೋ ಗೊತ್ತಿಲ್ಲ, ಅದು ಸಮೇತ ಗೊತ್ತಾಗ್ತಿತ್ತು. ಆದರೆ ಅಂದಿನ IO ಆಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿರುವುದಿಲ್ಲ. ಇದರಿಂದ ಈ ಕೇಸು ಹಳ್ಳ ಹಿಡಿದಿದೆ ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಈಗ ಆ ಹುಡುಗಿಯ ಅತ್ಯಾಚಾರ ಮಾಡಿದ್ದು ಒಬ್ಬನೇ ಅಂತೇಳಿ ಒಬ್ಬನನ್ನು 2 ದಿನ ಆದಮೇಲೆ ಹಿಡ್ಕೊಂಡು ಹೋಗ್ತಾರೆ. ಅದು ಯಾವಾಗಂದರೆ ಅಲ್ಲಿರ್ತಕ್ಕಂಥ ಫ್ಯಾಮಿಲಿಯವರು ಮತ್ತು ಊರಿನವರು ಸ್ವಲ್ಪ ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡೋದನ್ನು ತಪ್ಪಿಸುವ ಒಂದು ಉದ್ದೇಶದಿಂದ ಯಾವನೋ ಒಬ್ಬ ಅಮಾಯಕ, ಅವನ ಹೆಸರು ಸಂತೋಷ್ ರಾವ್, ಅವನನ್ನು ಹಿಡ್ಕೊಂಡೋಗಿ ಸ್ಟೇಷನಿಗೆ ಕೂಡಾಕ್ತಾರೆ. ಅದು ಒಂದು ದೊಡ್ಡ ವಿಚಿತ್ರ ಘಟನೆ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಏನು ರಿಪೋರ್ಟ್ ಬರ್ತಾರೆ ಅದನ್ನೆಲ್ಲ ಓದಿಬಿಟ್ರೆ ನಿಮಗೆ ಅರ್ಥ ಆಗುತ್ತೆ ಏನಂಬುದು. ಅದು ಒಂದು ವಿಚಿತ್ರ. ಅವನು 2 ದಿನದ ಮುಂಚಿತವಾಗಿಯೇ ಅರೆಸ್ಟ್ ಆಗಿದ್ದ ಅಂತೇಳಿ CBI ರಿಪೋರ್ಟಲ್ಲಿ ಇದೆ. ಆದರೆ ಈ ಪೊಲೀಸ್ನವ್ರ ರಿಪೋರ್ಟಲ್ಲಿ ಅವತ್ತಿನ ದಿನ ಸಾಯಂಕಾಲ 7 ಗಂಟೆಗೆ ಧರ್ಮದೇಟನ್ನು ಕೊಟ್ಟು ಒಂದು 4 ಜನ ಧರ್ಮಸ್ಥಳದ ಅಧಿಕಾರಿಗಳು, ಅದು ಧರ್ಮಸ್ಥಳ ದೇವಸ್ಥಾನದ ಅಧಿಕಾರಿಗಳು ಇವರನ್ನು ಹಿಡ್ಕೊಟ್ಟಿದ್ದಾರೆ ಎಂಬುದು ಮಾಹಿತಿ ಇದೆ. ಮತ್ತು ಊರಿನವರು ಸೇರಿಕೊಂಡು ಅವನ್ನ ಒದ್ದಿರ್ತಕ್ಕಂಥದ್ದು ಕೂಡ ಮಾಹಿತಿ ಇದೆ. ಆ ಆಧಾರದ ಮೇಲೆ ಇವನೇ ರೇಪಿಸ್ಟ, ಇವನು ಹಾಗೆ ಹೀಗೆ ಅಂತೇಳಿ ಇನ್ವೆಸ್ಟಿಗೇಷನ್ ಮುಖಾಂತರ ತಿಳಿಸ್ತಕ್ಕಂಥದ್ದು ಅಲ್ಲಿನ ಪೊಲೀಸರು. ಅವ್ರು ಹೇಳ್ತಾರೆ, ಇವನ ಕೈಯಲ್ಲಿ ಅದೇ ಯಾವುದು ಇನ್ವೆಸ್ಟಿಗೇಷನ್ ಆಫೀಸರ್ ಹೇಳ್ತಾರೆ, ಬಾಹುಬಲಿ ಬೆಟ್ಟದಲ್ಲಿ ಹಿಡ್ಕೊಂಡಾಗ ಅವನ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು, ಅವನಲ್ಲಿರ್ತಕ್ಕಂಥ ಸಾಮಾನುಗಳು ಅವನ್ನೆಲ್ಲ ಅವ್ರು ರಿಕವರ್ ಮಾಡ್ಕೊತಾರೆ. ಅದರಲ್ಲಿ ಕಾಸು ಒಂದು 3,000 4,000 ಕಾಸು ಇರ್ತದೆ, ಅದನ್ನ ಸಮೇತ ರಿಕವರ್ ಮಾಡ್ಕೊತಾರೆ, ಅದನ್ನ ಸಮೇತ ರಿಪೋರ್ಟಿಗೆ ಹಾಕ್ತಾರೆ. ಮತ್ತು ಆದಮೇಲೆ ಒಂದು 2 ದಿನ 3 ದಿನ ಆದಮೇಲೆ ಸೌಜನ್ಯ ಕೇಸಲ್ಲಿ ಫಿಟ್ ಮಾಡ್ತಾರೆ ಇವನ್ನ, ಇವನೇ ಆರೋಪಿ ಒಪ್ಕೊಂಡ್ಬಿಟ್ಟಿದ್ದಾನೆ ಅಂತೇಳಿ ಅಲ್ಲಿನ ಪ್ರತಿಭಟನಾಕಾರರನ್ನು ಮನವೊಲಿಸಿ ಅವ್ರನ್ನೆಲ್ಲ ಕಳಿಸ್ತಾರೆ. ಸಿಕ್ಕಿದ್ದಾನೆ ಹಾಗೆ ಹೀಗಂತೆಲ್ಲ ಹೇಳಿ ಅವ್ರನ್ನ ವಾಪಸ್ ಕಳಿಸುವ ಕೆಲಸ ಮಾಡ್ತಾರೆ. ಮತ್ತು ಸ್ಪಾಟ್ ಮಜರ್ ಕರ್ಕೊಂಡು ಹೋಗ್ಬೇಕಲ್ಲ, ಹೆಂಗೆ ಮಾಡಿದೆ ಹೆಂಗೆ ಬಿಟ್ಟೆ ಅಂತೇಳಿ ಆವಾಗ ಅದೇ ಸಂತೋಷ್ ರಾವ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು ವೀಡಿಯೋ ಸಮೇತ ನೀವೆಲ್ಲ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಅವ್ನು ಕರ್ಕೊಂಡೋಗಿ ಎಲ್ಲಿ ಏನು ಕೃತ್ಯ ಮಾಡಿದೆ ತೋರ್ಸಪ್ಪ ಅಂತ ಹೇಳಿದಾಗ ಅವನು ಆ ಪ್ಲೇಸ್ನೆಲ್ಲ ತೋರಿಸ್ತಾನೆ. ಆ ವಿಡಿಯೋದಲ್ಲಿದೆ, ಅವನು ಭಯದಿಂದಲೇ ತೋರಿಸ್ತಕ್ಕಂಥದ್ದು. ಅಷ್ಟೊತ್ತಿಗೆ ಅವನಿಗೆಲ್ಲ ಬೆಂಡೆತ್ತಿರ್ತಾರೆ. ಅದನ್ನೇನೋ ರಾತ್ರಿ ತಗೊಂಡೋಗಿ ತೋರಿಸಿರ್ತಾರೆ, ನನಗಂತೂ ಗೊತ್ತಿಲ್ಲ ಅದು ಅದ್ರ ಮಾಹಿತಿ. ಅವನು ಅದೇ ಪ್ಲೇಸಿಗೆ ಹೋಗ್ತಾನೆ. ಅಲ್ಲೊಂದು ಬ್ಯಾಗ್ ಇರುತ್ತೆ, ಬ್ಯಾಗು ಅದು ನೆಲದಾಗ ಅಲ್ಲೇ ಊತಾಕಿರ್ತಾನೆ. ಅವನು ಟೆಂಟು ಅಂತೇಳಿ ಒಂದು ಯಾವುದೋ ಗೋಣಿಚೀಲ ಹಾಕ್ಕೊಂಡು ಹಾಕ್ಕೊಂಬತಕ್ಕಂಥ ಟೆಂಟು ಅಲ್ಲೇ ಸಿಗುತ್ತೆ. ಈ ರಿಪೋರ್ಟಲ್ಲಿ ಇರ್ತಕ್ಕಂಥದ್ದು ನಾನು ಹೇಳ್ತಕ್ಕಂಥದ್ದು, ಪೊಲೀಸರ ರಿಪೋರ್ಟಲ್ಲಿ ಇರ್ತಕ್ಕಂಥ ಮಾಹಿತಿ ನಾನು ಹೇಳ್ತಕ್ಕಂಥದ್ದು. ಅಲ್ಲಿ ಒಂದು ಸಮೇತ ಬ್ಯಾಗ್ ಸಿಗುತ್ತೆ. ಬಾಹುಬಲಿ ಬೆಟ್ಟದಲ್ಲಿ ಸಿಕ್ಕಿರ್ತಕ್ಕಂಥ ಬ್ಯಾಗು ಅಲ್ಲಿ ಸಮೇತ ಸಿಗುತ್ತೆ. ಇದು ಹೆಂಗೆ?
ಇದು ಪೊಲೀಸರ ಕರಮತ್ತ ಬೇರೆ ಏನೋ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿತ್ತು. ನಾನು ಅಲ್ಲಿ ರಿಪೋರ್ಟಲ್ಲಿ ಇರ್ತಕ್ಕಂಥದ್ದು ಮಾತ್ರ ಹೇಳ್ತಕ್ಕಂಥದ್ದು. ಮತ್ತೆ ಇನ್ನೊಬ್ಬನ ಹೇಳ್ತಾನೆ, ಅವನು ಸಂತೋಷ್ ರಾವು ಅಡ್ಡಾಡ್ಕೊಂತ ಹೋಗ್ತಾ ಇದ್ದ, ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ ಅದು ಎದುರುಗಡೆನ ಅಡ್ಡಾಡ್ಕೊಂತ ಹೋಗ್ತಾ ಇದ್ದ. ಆವಾಗ ಸಮೇತ ಅವನ ಬ್ಯಾಗ್ ಇತ್ತು ಒಂದು ಅಂತ ಹೇಳ್ತಾರೆ. ಆ ಬ್ಯಾಗ್ ಎಲ್ಲೋಯ್ತೋ ಗೊತ್ತಿಲ್ಲ. ಊತಾಕಿರ್ತಕ್ಕಂಥ ಬ್ಯಾಗು ಇಲ್ಲಿ ಸಿಕ್ತು. ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಸಿಕ್ಕಿರ್ತಕ್ಕಂಥ ಬ್ಯಾಗು ಅದು ಸಿಕ್ತು. ಮೂರು ಮೂರು ಬ್ಯಾಗು, ಆದರೆ ತನಿಖೆಯಲ್ಲಿ ಒಂದೇ ಬ್ಯಾಗ್. ಇದು ಹೆಂಗೆ? ಇದು ಗೊಂದಲಮಯ. ಮತ್ತು ಧರ್ಮಸ್ಥಳದ ಅಲ್ಲಿನ ಇನ್ಸ್ಪೆಕ್ಟರ್ ವೆಜ್ನಲ್ ಸ್ಲ್ಯಾಬು ಅದನ್ನೆಲ್ಲ ಡಾಕ್ಟರ್ ಕನೆಕ್ಟ್ ಮಾಡಿ ಕೊಟ್ಟಿರ್ತಾರೆ. ಇವ ಏನು ಮಾಡಬೇಕು? ವಿತಿನ್ 24 72 ಅವರ್ಸಲ್ಲಿ ಲ್ಯಾಬಿಗೆ ಕಳಿಸ್ಬೇಕು. ಅದನ್ನ ಅವಯ್ಯ ಒಂದು 8-10 ದಿನ ಲೇಟಾಗಿ ಕಳಿಸ್ತಾನೆ. ಇದು ಯಾಕೆ ಕಳಿಸಿದ? ಅದು ಗೊಂದಲಮಯ. ಅಂದರೆ ಸಾಕ್ಷಿ ಅಪರಾಧಿ ಮಾಡಿದರೆ ಅವನಿಗೆ ಕಠಿಣ ಶಿಕ್ಷೆ. ಇದು ಒಂದು ಸಾಕ್ಷಿ ಅಲ್ವಾ? ಮೇನ್ ಸಾಕ್ಷಿನೇ ರೇಪ್ ಕೇಸಲ್ಲಿ ವೆಜಿನಲ್ ಸ್ಲಾಬ್, ಅದರಲ್ಲಿ DNA ಸಿಗುತ್ತೆ. ಅದರಿಂದ ಬೇಜವಾಬ್ದಾರಿ ಶಿಕ್ಷೆ ಆಗಿದೆ. ಮತ್ತು ಗಲ್ಲಿಗೇರಿಸಿರ್ತಕ್ಕಂಥ ಉದಾಹರಣೆಗಳು ಬೇಜಾನ್ ಇದ್ದಾವೆ. ಆದರೆ ಇದನ್ನ ಯಾಕೆ ಅವರು ಮಾಡಲಿಲ್ಲ? ತಪ್ಪಿತಸ್ಥ ಯಾರು? ಸಂತೋಷ್ ರಾವ ಅಥವಾ ಈ ಇನ್ಸ್ಪೆಕ್ಟ್ರ? ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಮಗೆ ಗೊಂದಲಮಯ ಇದೆ, ಕ್ಲಿಯರ್ ಆಗಬೇಕು. ಇದಕ್ಕಿಂತ ಹಿಂದೆ ನಾನು ನಿಮ್ಗೆ ಹೇಳಿದ್ದೆ ಏನಂತ, ಒಂದು 3 ದಿನ ಮುಂಚಿತವಾಗಿ ಸಂತೋಷ್ ರಾವ್ ಅರೆಸ್ಟ್ ಮಾಡಿದ್ದ. ಅದು ಯಾವ ಕೇಸಲ್ಲಿ ಅಂದರೆ ಜೋಡಿ ಕೊಲೆ ಆಗಿರುತ್ತೆ. ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ, ಆನೆ ಮಾವುತನ ತಂಗಿ ಕೇಸಲ್ಲಿ ಈ ವೈನ ಫಿಟ್ ಮಾಡಿರ್ತಾರೆ. ಅದು ಸಮೇತ ರಿಪೋರ್ಟಲ್ಲಿ ಇದೆ. ಇದು ಯಾವುದೇ ಸುಳ್ಳಲ್ಲ, ಕಟ್ಟು ಕತೆ ಅಲ್ಲ. ಅದರಲ್ಲಿ ಸಮೇತ DNA ಅದು ಇದು ಚೆಕ್ ಮಾಡ್ತಾರೆ, ಅದು ಮ್ಯಾಚ್ ಆಗೋದಿಲ್ಲ. DNA check ಮಾಡಿದ ಮೇಲೆ ಅವನಲ್ಲ ಅಂತ ಗೊತ್ತಾದ ಮೇಲೆ ಅವನ್ನ ಅಲ್ಲಿಗೆ ಕೈ ಬಿಡ್ತಾರೆ. ಆನೆ ಮಾವುತನ ಕೇಸಲ್ಲಿ ಇವನನ್ನು ಕೈ ಬಿಡ್ತಾರೆ. ನೋಡಿ, ಧರ್ಮಸ್ಥಳದ ಜೋಡಿ ಕೊಲೆಯಲ್ಲಿ ಅವತ್ತು ಸಮೇತ ಡಾಗ್ ಸ್ಕ್ವಾಡ್ ಬಂದಿರುತ್ತೆ. ಆ ಡಾಗ್ ಸ್ಕ್ವಾಡ್ ಎಲ್ಲಿಗೆ ಹೋಗುತ್ತೆ ಗೊತ್ತಾ? ಸೀದಾ ಅವನೇನು ಕಂಪ್ಲೇಂಟ್ ಕೊಟ್ಟಿದ್ದಾನಲ್ಲ ರಾಜೇಂದ್ರ ರೈ ಅವರ ಮನೆ ಹತ್ರ ಹೋಗಿರ್ತಕ್ಕಂಥದ್ದು ಉಂಟು. ಅಲ್ಲಿನ ಸ್ಥಳೀಯರು ಹೇಳುವ ಮಾಹಿತಿಯ ಪ್ರಕಾರ ಅವನ ಮನೆ ಹತ್ರ ಹೋಗಿ ವಾಪಸ್ ಬರುತ್ತೆ ನಾಯಿ. ಮತ್ತು ಅಲ್ಲಿ ತನಿಖೆ ಮಾಡಬೇಕಲ್ಲ, ರಾಜೇಂದ್ರ ರೈ ಎಂಬುವರನ್ನು ತನಿಖೆ ಮಾಡಬೇಕಲ್ಲ, ಯಾಕೆ ಮಾಡಲಿಲ್ಲ?
ಅವನ ಮೇಲೇ ಆನೆ ಮಾವತನ ಹೆಂಡತಿ ಮಕ್ಕಳು ಎಲ್ಲ ಆರೋಪ ಮಾಡ್ತಕ್ಕಂಥದ್ದು ಉಂಟು. ಆದರೆ ತನಿಖೆ ಮಾತ್ರ ಮಾಡಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಂಪ್ಲೇಂಟ್ದಾರ ಯಾರಾಗಬೇಕಾಗಿತ್ತು? ರಕ್ತ ಸಂಬಂಧಿಗಳಾಗಿರ್ತಕ್ಕಂಥದ್ದು ಇವರು, ಆನೆ ಮಾವತನ ಹೆಂಡತಿ ಮತ್ತು ಮಕ್ಕಳು. ಕಂಪ್ಲೇಂಟ್ದಾರ ಇವರಾಗುವುದಿಲ್ಲ. ಇಲ್ಲಿ ಯಾರ ಮೇಲೆ ಬಲವಾದ ಅನುಮಾನ ಇದೆ ಅಂಥವರನ್ನೇ ದೂರುದಾರನ್ನಾಗಿ ಮಾಡಿ ನ್ಯಾಯ ಯಾವ ರೀತಿ ಕೊಡಿಸ್ತಾರೆ? ಅದು ಸಮೇತ FSL report ಬಂದಿದ್ದರೆ, ಅದೇನೋ ಯಮುನಾ ಅವಳ ರೇಪ್ನ ಬಗ್ಗೆ FSL report ಬಂದಿದ್ದರೆ ಅಲ್ಲಿ ರಾಜೇಂದ್ರ ರೈ ಇರಬಹುದು ಅಥವಾ ಬೇರೆ ಇರಬಹುದು. ಅವ್ರು ಹೇಳ್ತಾರೆ, ಧರ್ಮಸ್ಥಳದ ದಣಿಗಳ ತಮ್ಮ ಹರ್ಷೇಂದ್ರನಿಗೆ ಇವಳಿಗೆ ಸ್ವಲ್ಪ ಏನೋ ಇದೆ, ಇತ್ತು, ಹಿಂದೆ ಗುಮಾನಿ ಇತ್ತು ನಮಗೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾನು ಹೇಳ್ತಕ್ಕಂಥದ್ದು. ಚೆಕ್ ಮಾಡಬಾರ್ದಾಗಿತ್ತಲ್ವಾ? ಚೆಕ್ ಮಾಡಬಹುದಿತ್ತಲ್ವಾ? ಯಾಕೆ ಮಾಡಲಿಲ್ಲ? ಅವ್ರ ಹತ್ರ ಕಾಸು ಭಾಳ ಇದೆ, ಅವ್ರು ದೊಡ್ಡ ಮನುಷ್ಯರಂತ ಅವ್ರನ್ನ ಏನೂ ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಆ ಕೇಸಲ್ಲಿ ಅಕ್ಕಿ ಪಿಕ್ಕಿಗಳ ಮೇಲೆ ಹೋಯಿತು, ಬೇರೆ ಸಂತೋಷ್ ರಾವ್ ಮೇಲೆ ಹೋಯಿತು, ಇನ್ಯಾರ ಮೇಲೆ ಹೋಯಿತು. ಅದು ಸಿ ರಿಪೋರ್ಟ್. ಧರ್ಮಸ್ಥಳದಲ್ಲಿ ಏನೇ ಅನಾಹುತಗಳು ಆದರೂ ಸಮೇತ ಬರೀ ಸಿ ರಿಪೋರ್ಟ್. ಧರ್ಮಸ್ಥಳದ ಸೌಜನ್ಯ ಕೇಸಲ್ಲಿ ಒಂದೇ ಮಾತ್ರ ಚಾರ್ಜ್ ಶೀಟ್ ಹಾಕಿ ಸಂತೋಷ್ ರಾವೇ ಅಪರಾಧಿ ಅಂತೇಳಿ ತಳ್ಳಿರುವಂತಹ ಕೇಸು ಹೈಕೋರ್ಟಲ್ಲಿ 2023ರಂದು ರದ್ದಾಗಿದೆ. ಇವನು ಅಪರಾಧಿ ಅಲ್ಲ, ನಿರಪರಾಧಿ ಅಂತೇಳಿ ಅವನ್ನ ಬಿಡುಗಡೆ ಮಾಡಿಬಿಟ್ರು. ಹಾಗಾದರೆ ಅಪರಾಧಿ ಯಾರು? ಅದನ್ನು ಕಂಡುಹಿಡಿಬೇಕಲ್ವಾ? ಬೆಳ್ತಂಗಡಿ ಪೊಲೀಸ್ನವ್ರು ಏನಾದರೂ ಕೈಗೆ ಬಳೆ ಹಾಕ್ಕೊಂಡಿದ್ದಾರಾ? ನಮಗಂತೂ ಗೊತ್ತಿಲ್ಲ. ಬಳೆ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಆಗ್ತಿಲ್ಲ ಅಂದರೆ ಮನೆಗೆ ಹೋಗಿಬಿಡ್ಬೋದಾಗಿತ್ತಲ್ವ? ಇಂಥ ಕೆಲಸ ಯಾಕೆ ಮಾಡಬೇಕು ಅವರು? ನೋಡಿ, ಈಗ ಒಬ್ಬ ಬೆಳ್ತಂಗಡಿ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮದ ಒಬ್ಬ ಸುಮಂತ ಎಂಬುವ ಹುಡುಗ, ಈಗ ಅವನು ಡೆತ್ತಾಗಿ ಕೊಲೆಯಾಗಿ ಒಂದು ವಾರನೇ ಕಳೀತು, ವಾರ 15 ದಿನ ಕಳೀತು, ಇದುವರೆಗೂ ಅಪರಾಧಿ ಯಾರೆಂಬುದು ಗೊತ್ತೇ ಇಲ್ಲ. ಇದು ಸಮೇತ ಯಾರೋ ಒಬ್ಬ ನಿರಪರಾಧಿಗೆ ತೆಲಿಗಚ್ಚಿ ಅದನ್ನು ಕೂಡ ಮುಗಿಸ್ತಾರೆ ಎಂಬುದು ಮೇಲ್ನೋಟ ಕಾಣ್ತಾ ಇದೆ. ಸ್ವಲ್ಪ ಗುಮಾನಿ ಬಂದಿದೆ, ಯಾರೋ ಅವನು ಯಾವನೋ ದಂಡು ಪಾಳ್ಯದ ಚಿಕ್ಕ ಹನುಮ ಎಂಬುದ್ರ ಮೇಲೆ ಅನುಮಾನ ಬಂದಿದೆ ಅಂತೇಳಿ. ನೋಡಿ, ಅವನು ಎಲ್ಲಿರ್ತಾನೋ ಇವನು ಎಲ್ಲಿರ್ತಾನೋ ಗೊತ್ತಿಲ್ಲ, ಬಟ್ ಇದ್ದರೆ ಇರ್ಬೋದು. ನಮಗಂತೂ ಅವನ ಚಿಕ್ಕ ಹನುಮ ನಮ್ಮ ಅಣ್ಣ ತಮ್ಮನ, ಅವನಾದರೆ ಸಮೇತ ಓಕೆ ಒಳಗಾಕಿ. ಯಾಕಂದರೆ ದಂಡುಪಾಳ್ಯದ ಇಷ್ಟು ನಮಗೆ ಗೊತ್ತಿದೆ. ಆ ಕೇಸ್ಗಳೆಲ್ಲ ನಾವು ಯೂಟ್ಯೂಬಲ್ಲಿ ನೋಡಿದ್ದೀವಿ. ಅವರು ಮನುಷ್ಯರೇ ಅಲ್ಲ.
ಆದರೆ ಇಲ್ಲಿ ಯಾವುದೇ ಕೊಲೆ ಆಗಿದ್ದ ಪ್ಲೇಸಲ್ಲಿ ಕಳ್ಳತನ ಆಗಿಲ್ಲ, ಅವರು ಮೇನಿರದೆ ಕಳ್ಳತನ ಮಾಡ್ತಕ್ಕಂಥದ್ದು. ಅಂದರೆ ಅವರು ಕೊಲೆ ಮಾಡುವ ಉದ್ದೇಶನೂ ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅವರಿಗೆ ಸುಪಾರಿ ಕೊಟ್ಟಿದ್ದರೆ ಒಂದು ಚಾನ್ಸ್ ಇರುತ್ತೆ. ಅದನ್ನ ಸಮೇತ ಕಂಡುಹಿಡಬೇಕಲ್ವ, ಯಾರು ಸುಪಾರಿ ಕೊಟ್ಟಿದ್ದರು? ದಂಡುಪಾಳ್ಯ ಗ್ಯಾಂಗಿನ ಚಿಕ್ಕ ಹನುಮನಿಗೆ ಸುಪಾರಿ ಕೊಟ್ಟಿದ್ದಾದರೂ ಯಾರು? ಇದಕ್ಕೆ ಆನ್ಸರ್ ಅಲ್ಲಿನ ಪೊಲೀಸ್ನವ್ರು ಕೊಡಬೇಕು, ಈಗಿರ್ತಕ್ಕಂಥ ಪೊಲೀಸ್ನವ್ರು ಕೊಡಬೇಕು. ಅದು ಅವರಿಗೆ ಕೊಡ್ತಾರೋ ಬಿಡ್ತಾರೋ ಮುಂದಿನ ದಿನ ನೋಡೋಣ. ನೋಡಿ, ಸೌಜನ್ಯ ಕೇಸು 14 ವರ್ಷ, 13 ತುಂಬಿ 14 ವರ್ಷ ಆದ ಸಮೇತ ಏನೂ ಇಲ್ಲ. ಈಗ ಹೈಕೋರ್ಟ್ ಮೊರೆ ಸಂತೋಷ್ ರಾವ್ ಹೋಗಿದ್ದಾನೆ, ಮತ್ತು ಸೌಜನ್ಯನ ತಾಯಿ ಕುಸುಮಾವತಿ ಸಮೇತ ಹೋಗಿದ್ದಾರೆ. ನಾವು ಏನಾದರೂ ಮಾತಾಡಿದರೆ ಧರ್ಮ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ, ಹಿಂದೂ ದೇವಸ್ಥಾನದ ಮೇಲೆ ದರೋಡೆ ಮಾಡ್ತೀರಿ ನೀವು, ಆ ಥರ ಮಾಡ್ತೀರಿ, ಈ ಥರ ಮಾಡ್ತೀರಿ, ನೀವು ಎಡಪಂಥೀಯವರು, ಹಾಗೆ ಹೀಗೆಲ್ಲ ಕಮೆಂಟ್ ಹಾಕ್ತೀರಿ. ಹಾಗಂತ ನಮ್ಮ ಇವರು ಸಂಸದರು ಸುರೇಶ್ ಕುಮಾರ್ ಅವರು ಹೇಳಿದರು, ಮೊನ್ನೆ ಸದನದಲ್ಲೇ ಹೇಳಿದರು. ದೇವಾಲಯವನ್ನು ಟಾರ್ಗೆಟ್ ಮಾಡಿ ಇವರು ಏನೇನೋ ಷಡ್ಯಂತ್ರ ಮಾಡಿ ಹಾಗೆ ಹೀಗೆ. ಸ್ವಾಮಿ, ಅಲ್ಲಿ ಸತ್ತೋಗಿರ್ತಕ್ಕಂಥದ್ದು, ಧರ್ಮಸ್ಥಳದಲ್ಲಿ ಸತ್ತೋಗಿರ್ತಕ್ಕಂಥದ್ದು ಹಿಂದೂ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಇವ್ರ ಬಗ್ಗೆ ಏನಾದರೂ ಮಾತಾಡಿ ಅಂದರೆ ಏನೇನೋ ಹೇಳ್ತೀರಿ ನೀವು. ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಂಬಕ್ಕೆ ಏನು ಬೇಕಾದ್ರೂ ಮಾತಾಡ್ತೀರಿ ಎಂಬುದು ಮೇಲ್ನೋಟ ಕಾಣ್ತಾ ಇದೆ. ನಿಮ್ಮ ಮೇಲೆ ನಮಗೆ ದ್ವೇಷ ಇಲ್ಲ, ಆದರೆ ನೀವು ಮಾತಾಡ್ತಕ್ಕಂಥದ್ದು ನೋಡಿದರೆ ನೀವು ಅತ್ಯಾಚಾರಿಗಳ ಪರ ಇದ್ದೀರೋ ಯಾರ ಪರ ಇದ್ದೀರೋ ನಮಗಂತೂ ಗೊತ್ತಾಗ್ತಿಲ್ಲ. ನೋಡಿ ಸ್ನೇಹಿತರೆ, ಮೊನ್ನೆ ಒಬ್ಬರು ದೊಡ್ಡ ಉದ್ಯಮಿ CJ Roy, ಇಡೀ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಿರ್ತಕ್ಕಂಥ ವ್ಯಕ್ತಿ, ಅವಯ್ಯ ಶೂಟ್ ಮಾಡ್ಕೊಂಡು ಸತ್ತೋದ. ಯಾಕೆ ಸತ್ತೋದ? ಇದರಲ್ಲಿ ಸಮೇತ ರಾಜಕೀಯದ ಷಡ್ಯಂತ್ರ ಮೇಲ್ನೋಟ ಕಾಣ್ತಾ ಇದೆ. ಏನಂದರೆ DK Ravi ಎಂಬುವರು 2012-13ರಲ್ಲಿ ಹೇಳಿದರು, DK ಅವರು CJ Roy ಅವರು 40 ಎಕರೆ ಸರ್ಕಾರದ ಜಮೀನನ್ನು ಕಬಳಿಸಿದ್ದಾರೆ ಎಂಬುವ ಮಾಹಿತಿಯನ್ನು ಹೇಳಿದರು, ಇಂಟರ್ವ್ಯೂನಲ್ಲಿ ಹೇಳಿದರು. ಆದರೆ ಅವ್ರದ್ದು ಮರಣ ಏನಾಯಿತು? ಅವರು ಕೂಡ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋದರು. ಇದರಲ್ಲಿ ಸಮೇತ ರಾಜಕೀಯ ಪಿತೂರಿ ಇರುವುದು ಮೇಲ್ನೋಟ ಕಾಣ್ತಾ ಇದೆ. ಅದರ ತನಿಖೆ, ಅವಯ ಆತ್ಮಹತ್ಯೆ ಮಾಡಿಕೊಂಡ, ಇದು ಸಮೇತ ಅಷ್ಟೇ. ಈಗೆಲ್ಲ ಹೆಂಗೆ ಗೊತ್ತಾ, ರೊಟ್ಟಿ ಈ ಕಡೆ ಬೆಂದಿದೆ ಇಲ್ಲ ಅಂಬೋದು ನೋಡಿ ಈ ಕಡೆ ತಿರುವಾಕ ತಟ್ಟಿಗೆ ಬಂದಿರುತ್ತಲ್ಲಿ ಅವ್ರ ಹಣೆ ಬರ ಏನಂಬುದು. ಆದರೆ ಧರ್ಮಸ್ಥಳದ ಕಾಮಂದರುಗಳಿಗೆ ಇದು ಬರ್ತಾ ಇಲ್ಲ. ಯಾಕೆ, ಯಾಕೆ ಬರ್ತಾ ಇಲ್ಲ ಇವರಿಗೆ?
ಅಂದರೆ ಪ್ರತಿಯೊಬ್ಬ ರಾಜಕಾರಣಿಯ ದುಡ್ಡು ಅವರ ಮಾಡಿಸ್ತಕ್ಕಂಥ, ಧರ್ಮಸ್ಥಳದ ದಣಿಗಳು ಮಾಡಿಸ್ತಕ್ಕಂಥ ಸಂಸ್ಥೆಗಳಲ್ಲಿ ಅಥವಾ SKRDP ಎಂಬುವ ಒಂದು ಅಕ್ರಮ ಬಡ್ಡಿ ದಂಧೆ ಗ್ರೂಪಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಇರಬಹುದು. ನಾನು ಏನಾದರೂ ಸಿಗಬಿದ್ದರೆ ನಿಮ್ಮ ದುಡ್ಡು ಬರೋದಿಲ್ಲ, ನಿಮಗೇನು ಸಿಗೋದಿಲ್ಲ, ನೀವು ಕೂಡ ಕಂಬಿ ಎಣಿಸಬೇಕು ಅಂತ ಧರ್ಮಸ್ಥಳದ ದಣಿಗಳು ಹೇಳಿರಬಹುದೇನೋ ಎಂಬುವ ಗುಮಾನಿ ಇದೆ. ಅದಕ್ಕೋಸ್ಕರನೇ ರಾಜಕೀಯ ವ್ಯಕ್ತಿಗಳೆಲ್ಲ ಅವರ ಪರ ನಿಂತ್ಕೊಳ್ತಾ ಇರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಮಗೆಲ್ಲ. ನಮಗೆಲ್ಲ ಹಂಗೆ ಅನಿಸುತ್ತೆ, ನಿಮಗೇನು ಅನಿಸುತ್ತೆ ಗೊತ್ತಿಲ್ಲ. ನೋಡಿ, ನಿಮಗೇನು ಬೇರೆ ಕೆಲಸ ಇಲ್ವಾ? ಬರೀ ಸೌಜನ್ಯ ಸೌಜನ್ಯ ಧರ್ಮಸ್ಥಳ ಹಿಡ್ಕೊಂಡ್ಬಿಟ್ಟಿದ್ರಲ್ಲ, ನಿಮಗೇನು ಬೇರೆ ಕೆಲಸ ಮಾಡೋಕ್ಕಾಗ್ತಿಲ್ವಾ? ಹಾಗೆ ಹೀಗೆ ಅಂತೆಲ್ಲ ನೀವು ಕಾಮೆಂಟ್ ಹಾಕ್ತಾಯಿದ್ದೀರಿ. ಸ್ವಾಗತ ನಿಮಗೂ ಕೂಡ. ಕಮೆಂಟ್ ಹಾಕಿ, ಒಳ್ಳೆಯದೇ. ಅದು ನಮ್ಮದು ಹಿಂದೂ ದೇವಸ್ಥಾನಪ್ಪ. ಆ ಹಿಂದೂ ದೇವಸ್ಥಾನವನ್ನು ಇವರು ತೆಕ್ಕೆಯಲ್ಲಿಟ್ಕೊಂಡು ಅಲ್ಲಿ ಹಿಂದೂಗಳ ಮೇಲೆ ಆಗ್ತಿರೋದು ಅಂತ ನಾನು ಹೇಳ್ತಾ ಇಲ್ಲ. ಆ ಪ್ಲೇಸಲ್ಲಿ ಆಗ್ತಾ ಇದೆ, ಅದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಿರೋದು. ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಬರ್ತಕ್ಕಂಥ ಜನಗಳು ಈ ಥರ ಈ ಊರಲ್ಲಿ ಈ ಒಂದು ಸಣ್ಣ ಪ್ಲೇಸಲ್ಲಿ ಈ ಥರ ಆಗ್ತಾಯಿದ್ರೆ ಹೆಂಗೆ ಅಂತ ಕೇಳ್ತಾರಲ್ಲ, ಅವ್ರಿಗೆ ಆನ್ಸರ್ ಕೊಡಬೇಕಲ್ವಾ? ಅದಕ್ಕೋಸ್ಕರನೇ ನಾವು ವೀಡಿಯೋ ಮಾಡಿ ಅರಿಬಿಡ್ತಕ್ಕಂಥದ್ದು. ಅದನ್ನ ಬಿಟ್ಟರೆ ಬೇರೆ ದುರುದ್ದೇಶ ನಮಗೇನೂ ಇಲ್ಲ. ನೀವೇನು ಬೇಕಾದ್ರೂ ಅಂದ್ಕೊಳ್ಳಿ, ಸಂತೋಷ. ನಮಗೇನು ಬೇಕು, ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ನ್ಯಾಯ ಬೇಕು, ಇದೊಂದೇ ನಮ್ಮದು ಉದ್ದೇಶ. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ನೋಡಿ ಸ್ನೇಹಿತರೆ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುವುದಿಷ್ಟೇ, ಧರ್ಮಸ್ಥಳ ಶ್ರದ್ಧಾ ಕೇಂದ್ರ ನಮ್ಮ ಹಿಂದೂಗಳದ್ದು, ಅದು ಪವಿತ್ರವಾದ ಸ್ಥಳ. ಅದು ಪವಿತ್ರವಾಗಿ ಉಳಿಬೇಕಂದ್ರೆ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಕಗ್ಗೊಲೆಗಳು ಯಾರು ಮಾಡಿದ್ದಾರೆ? ಏನಾದರೂ ಸೌಜನ್ಯ ಹೋರಾಟಗಾರರು ಮಾಡಿದ್ದಾರಾ? ಅಥವಾ ಅಲ್ಲಿನ ಒಂದು ನಟೋರಿಯಸ್ ಗ್ಯಾಂಗ್, ಡಿ ಗ್ಯಾಂಗ್ ಅಂತಿದೆಯಲ್ಲ, ಧರ್ಮಸ್ಥಳದ ಗ್ಯಾಂಗ್, ಅವರು ಏನಾದರೂ ಮಾಡಿದ್ದಾರಾ? ಇದರಲ್ಲಿ ಹೆಗಡೆಯ ಪಾತ್ರ ಇದೆಯೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಬಟ್ಟು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರನೇ ಕೇಳ್ತಕ್ಕಂಥದ್ದು. ಅವರು ಯಾವುದೇ ಒಂದು ಷಡ್ಯಂತ್ರ ಮಾಡ್ದಂಗೆ ಅಲ್ಲಿನ ತಪ್ಪಿತಸ್ಥರನ್ನು, ಕೊಲೆಗಡಕರನ್ನು ಹಿಡುಕೊಡ್ಬೇಕಲ್ವಾ? ಇಲ್ಲ ತನಿಖೆಗೆ ಸಹಕರಿಸ್ಬೇಕಲ್ವಾ? ಸಹಕರಿಸಿ ಇಂಥವ್ರು ಇದ್ದಾರೆ, ಇಂಥವ್ರು ಇಲ್ಲ, ಅವ್ರನ್ನ ತಗೊಂಡೋಗಿ ಒಳಗಾಕಿ ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ ತರ್ತಕ್ಕಂಥ ಇಂಥ ಬೋಳಿ ಮಕ್ಕಳನ್ನ ಒದ್ದು ಒಳಗಾಕಿ ಅಂತ ಅವರೇ ಹೇಳ್ಬೋದಾಗಿತ್ತಲ್ವ? ಅದನ್ನು ಯಾಕೆ ಕೇಳ್ತಾ ಇಲ್ಲ? ಅದೇ ನಮ್ಮ ಪ್ರಶ್ನೆ. ನಾವು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಿದ್ದೀವಿ, ಇಷ್ಟೊಂದೆಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ, ಆದರೆ ನೀವು ಧರ್ಮಸ್ಥಳದ ಹೆಗಡೆಯ ತಮ್ಮ ಅವನ ಹೆಸರು ಏನೇ ಇದೆ, ಹರ್ಷೇಂದ್ರ, ನಮಗೆ ಸ್ಟೈ ಕೊಡ್ತಾನೆ, ಮಾತಾಡಬಾರ್ದು ನೀವು ಧರ್ಮಸ್ಥಳದ ಬಗ್ಗೆ ಹಾಗೆ ಹೀಗೆ. ಅಲ್ಲ ಸ್ವಾಮಿ, ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಧರ್ಮಸ್ಥಳನೇ ಅಂತ ಹೆಸರು ಇಟ್ಕೊಂಡು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡ್ತಿರ್ತೀವಿ. ನೀವು ಇಷ್ಟೇ ಒಂದಲ್ಲ 10 ತಗೊಂಬನ್ನಿ, ನಮ್ಮ ಹತ್ರ ಆನ್ಸರ್ ಇದೆ, ರೆಕಾರ್ಡ್ಸ್ ಇದೆ, ಅದನ್ನ ನಾವು ಕೊಡ್ತೀವಿ, ಅದಕ್ಕೆ ನಾವು ಸಹಕರಿಸ್ತೀವಿ. ಕೋರ್ಟಿಗೆ ಮರ್ಯಾದೆ ಕೊಟ್ಟೇ ಕೊಡ್ತೀವಿ, ಕೊಡಲೇಬೇಕು. ನೀವು ಕೊಟ್ಟು ನೀವು ಸರ್ಕಾರಕ್ಕೆ ಕೋರ್ಟಿಗೆ ಮರ್ಯಾದೆ ಕೊಟ್ಟು ಕರೆಕ್ಟ್ ನಡ್ಕೊಳ್ರಿ. ನೀವು ಸರ್ಕಾರಕ್ಕೆ ಎಷ್ಟು ಪಂಗನಾಮ ಹಾಕಿದ್ದೀರಿ ಎಂಬುದು ಸರ್ಕಾರದ ದಾಖಲೆಯಲ್ಲಿಯೇ ಇದೆ. ಸರ್ಕಾರಕ್ಕೆ ಪಂಗುನಾಮ ಹಾಕಿ ಭೂರಹಿತ ಬಡವ ನಾನಂತೇಳಿ 7 ಎಕರೆ ಜಾಗವನ್ನು ಸರ್ಕಾರದಿಂದ ಕಬಳಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ನಾನಲ್ಲ, ನೀನು ಹರ್ಷೇಂದ್ರ, ನೀನು. ಅದನ್ನೂ ಗೊತ್ತು ನಮಗೆ. ಅದನ್ನು ಸಮೇತ ಈಗ ವಾಪಸ್ ಇಸ್ಕೊಂಡಿದ್ದಕ್ಕೆ ವಾಪಸ್ಸು ಇನ್ನೂ ವಾಪಸ್ ಹೋಗಿಲ್ಲ ಹೋಗಿಲ್ಲ ಅಂದ್ಕೊಂಡಿದ್ದೀನಿ. 7 ಎಕರೆ ಜಾಗವನ್ನು ಸರ್ಕಾರ ಮುಟ್ಟುಗೋಲು ಹಾಕ್ಕೊಂಡ್ರೆ ನೀವು ಹೈಕೋರ್ಟಲ್ಲಿ ಹೋಗಿ ನಾನು ಇವತ್ತಿಗೂ ಸಮ ಭೂರಹಿತ ಬಡವ, ಇವತ್ತಿಗೂ ನಾನು ಭೂರಹಿತ ಬಡವ ಅಂತೇಳಿ ಸರ್ಕಾರಕ್ಕೆ ಮನವೊಲಿಸುವಂಥ ಕೆಲಸ ಮಾಡ್ತಿದ್ದೀಯಾ? ಇದು ಎಷ್ಟರ ಮಟ್ಟಿಗೆ ಸರಿ? ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಒಂದು 300-400 ಎಕರೆ ಜಾಗ ನಿಮ್ಮ ಫ್ಯಾಮಿಲಿಯ ಹೆಸರಲ್ಲಿದೆ. ನೀನು ಭೂರಹಿತ ಬಡವ ಹೇಗಾಗ್ತೀಯ? ಅದು ನಮ್ಮ ಪ್ರಶ್ನೆ. ಇದಕ್ಕೆ ಉತ್ತರ ಕೊಡ್ತೀಯಾ ಇಲ್ಲ ಇಲ್ಲ ಓಡೋಗ್ತೀಯಾ ನನಗಂತೂ ಗೊತ್ತಿಲ್ಲ. ಇದನ್ನು ಪ್ರಶ್ನೆ ಮಾಡಿದರೆ ನೀವು ಹಿಂದೂ ಧರ್ಮಕ್ಕೆ ಧಕ್ಕೆ. ಏನು ಹೇಳಬೇಕು ನಮ್ಮ ಜನತೆಗೆ? ಧರ್ಮಸ್ಥಳದಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ ಕಗ್ಗೊಲೆ, ರೇಪ್ ಆ್ಯಂಡ್ ಮರ್ಡರ್ ಇದ್ರ ಬಗ್ಗೆ ಮಾತಾಡಿದರೆ ನಾವು ಹಿಂದೂ ವಿರೋಧಿಗಳ? ಹೇಳಿ ಸ್ವಾಮಿ, ನೀವೇ ಹೇಳಿ. ನಮಸ್ಕಾರ. ಇಷ್ಟೊತ್ತು ನೋಡಿದ ಎಲ್ಲ ಕರ್ನಾಟಕ ಜನತೆಗೂ, ನಮ್ಮ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟ ನಮಸ್ಕಾರ. ನಮ್ಮ ಚಾನಲ್ ನಿಮಗೆ ಸತ್ಯ ಅನಿಸಿದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.